ಇವತ್ತು ಹಾಸನ ಜಿಲ್ಲೆಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಸುಮಾರು 1,243 ಕೋಟಿ ರೂಪಾಯಿಗಳ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ಸುಮಾರು 101 ಕೋಟಿ ರೂಪಾಯಿಗಳ ಉದ್ಘಾಟನೆಯನ್ನು ಮಾಡಿದ್ದೇವೆ. ಒಟ್ಟು 1,344 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ, ಉದ್ಘಾಟನೆಯನ್ನು ಮಾಡಿದ್ದೇವೆ. ಎಲ್ಲ ಕಾರ್ಯಕ್ರಮಗಳ ಉದ್ಘಾಟನೆಯನ್ನು ನಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇವೆ. ಇಷ್ಟೊಂದು ಬೃಹತ್ ಮೊತ್ತದ ಕಾರ್ಯಕ್ರಮಗಳು, ಅಭಿವೃದ್ಧಿ ಕಾರ್ಯಕ್ರಮಗಳು, ಇದು ಟೀಕೆ ಮಾಡೋರಿಗೆ ಉತ್ತರ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಯಾಕಂತಂದರೆ ಟೀಕೆಯನ್ನು ಮಾಡ್ತಾರೆ, ಮಾಡಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಟೀಕೆ ಮಾಡಬೇಕು. ಆದರೆ ಸತ್ಯಾಂಶವನ್ನು, ದಾಖಲಾತಿಗಳನ್ನು ಇಟ್ಕೊಂಡು ಟೀಕೆ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ಹಿತದೃಷ್ಟಿಯಿಂದ ಆರೋಗ್ಯಕರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಮೊನ್ನೆ 16/2/2024ರಂದು 2024-25ನೇ ವರ್ಷದ ಕರ್ನಾಟಕದ ಆಯವ್ಯಯವನ್ನು ಮಂಡಿಸಿದ್ದೇನೆ.
ಸುಮಾರು 3,71,383 ಕೋಟಿ ರೂಪಾಯಿಗಳ ದೊಡ್ಡ ಗಾತ್ರದ ಆಯವ್ಯಯವನ್ನು ಮಂಡಿಸಿದ್ದೇನೆ. 2023-24ರಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮಂಡಿಸಿದಂಥ ಆಯವ್ಯಯ ಅದರ ಗಾತ್ರ 3,09,000 ಕೋಟಿ ರೂಪಾಯಿ. ನಾನು ಮಂಡಿಸಿರ್ತಕ್ಕಂಥದ್ದು 3,71,383 ಕೋಟಿ. ಈ ವರ್ಷದ ಬಜೆಟ್ಗಿಂತ ಮುಂದಿನ ವರ್ಷದ ಬಜೆಟ್ ಸುಮಾರು 62,000 ಕೋಟಿ ರೂಪಾಯಿ ಹೆಚ್ಚಾಗಿರ್ತಕ್ಕಂಥ ಆಯವ್ಯಯವನ್ನು ಮಂಡಿಸಿದ್ದೇನೆ. ಯಾಕಂತಂದರೆ ಟೀಕೆ ಮಾಡ್ತಾ ಇರ್ತಕ್ಕಂಥವ್ರು ವಸ್ತುಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಟೀಕೆ ಮಾಡಬೇಕು. ಸುಮಾರು 62,000 ಕೋಟಿ ರೂಪಾಯಿ ಬಜೆಟ್ ಗಾತ್ರ ವ್ಯತ್ಯಾಸ ಇದೆ ಅಂತಂದ್ರೆ ಅಲ್ಲಿ ಅಭಿವೃದ್ಧಿ ಕೆಲಸಗಳು ಇರಲೇಬೇಕು. ನಾನು 24, 24, 24, 25ಕ್ಕೆ 1,20,000 ಕೋಟಿ, 1,20,000 ಕೋಟಿ ಅಭಿವೃದ್ಧಿಗೆ ಮೀಸಲಿಡತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಈ 1,20,000 ಕೋಟಿನಲ್ಲಿ 52,009 ಕೋಟಿ ರೂಪಾಯಿಗಳು ಗ್ಯಾರಂಟಿ ಯೋಜನೆಗಳಿಗೆ, 1,20,000 ಕೋಟಿನಲ್ಲಿ 52,009 ಕೋಟಿ ಹೋದರೆ ಇನ್ನು 69 ಕೋಟಿಗಳು, 68 ಕೋಟಿಗಳು, 68,000 ಕೋಟಿಗಳು, 68,000 ಕೋಟಿಗಳು ವಿವಿಧ ಅಭಿವೃದ್ಧಿಗಳಿಗೆ ಇಟ್ಟಿರ್ತಕ್ಕಂಥ ಹಣ. ಇಲ್ಲದೆ ಹೋದರೆ ಇವೆಲ್ಲ ಅಭಿವೃದ್ಧಿ ಮಾಡಲಿಕ್ಕೆ ರಾಜ್ಯದಲ್ಲಿ ಸಾಧ್ಯ ಆಗಲಿಕ್ಕಿಲ್ಲ. 23-24ರಲ್ಲಿ GDP, ಒಟ್ಟು GDP 25 lakh ಚಿಲ್ಲರೆ ಕೋಟಿ. 24-25ಕ್ಕೆ 28 ಲಕ್ಷಕ್ಕೂ ಹೆಚ್ಚು ಕೋಟಿಗಳು. ಅದರರ್ಥ ಸುಮಾರು 2,70,000 ಕೋಟಿ ಒಂದು ವರ್ಷದಲ್ಲಿ GDP ಬೆಳವಣಿಗೆ ಆಗಿದೆ. ಅಭಿವೃದ್ಧಿ ಆಗದೆ ಹೋಗಿದ್ರೆ, ಅಭಿವೃದ್ಧಿಗೆ ಹಣ ಇಲ್ಲದೆ ಹೋಗಿದ್ರೆ GDP ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಇದನ್ನ ಪ್ರತಿಯೊಬ್ಬರು ಕೂಡ ಆಲೋಚನೆಯನ್ನು ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು GST ತೆರಿಗೆ ಕರ್ನಾಟಕದಿಂದ ಕೊಡ್ತೀವಿ ನಾವು. GST ತೆರಿಗೆ ಇಡೀ ರಾಷ್ಟ್ರದಲ್ಲಿ GST ತೆರಿಗೆ ಕೊಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ನಂಬರ್ 1, ಕರ್ನಾಟಕ ನಂಬರ್ 1, 18%, 18% GST. Gujarat ಬಹಳ ಅಭಿವೃದ್ಧಿಯಾಗಿದೆ ಅಂತ ಹೇಳ್ತಾರಲ್ಲ, ಅಲ್ಲಿ 7ರಿಂದ 8%. ಮಹಾರಾಷ್ಟ್ರ 14%. ಭಾರತದ ಸರಾಸರಿ 14%, ಕರ್ನಾಟಕ 18%. ಯಾಕಾಗಿದೆ ಜಾಸ್ತಿ ಅಂತಂದರೆ, GST ತೆರಿಗೆ ಜಾಸ್ತಿ ಆಗಿದೆ ಬೆಳವಣಿಗೆ ಅಂತಂದರೆ ನಮ್ಮ ಗ್ಯಾರಂಟಿಗಳು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ.